ಈಗ ನಟಿ ರಮ್ಯಾ ವಿರುದ್ಧ ಮತ್ತೆ ನಾಲಿಗೆ ಹರಿಬಿಟ್ಟಿದ್ದಾರೆ ಡಿ ಫ್ಯಾನ್ಸ್. ಸೋಷಿಯಲ್ ಮೀಡಿಯಾದಲ್ಲಿ ನಟಿ ವಿರುದ್ಧ ಕೆಟ್ಟ ಪದಗಳ ಬಳಕೆಗಳನ್ನ ಮಾಡುವುದನ್ನ ನಿಲ್ಲಿಸ್ತಾ ಇಲ್ಲ. ಪೊಲೀಸ್ನವರಿಗೂ ದೂರು ಕೊಟ್ಟರೂ ಕೂಡ ಯಾವುದೇ ಪ್ರಯೋಜನಗಳಾಗ್ತಾ ಇಲ್ಲ. ದೂರು ಕೊಟ್ಟರೂ ಕೂಡ ಕೇರ್ ಮಾಡ್ತಾ ಇಲ್ಲ darshan fans. ಫ್ಯಾನ್ಸ್ ಪೇಜ್ಗಳಲ್ಲಿ ನಟಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಮಾಡೋದನ್ನ ಮುಂದುವರಿಸಲಾಗ್ತಾ ಇದೆ. ಕೆಟ್ಟ ಕೆಟ್ಟ ಪದ ಬಳಸಿ ಪೋಸ್ಟ್ ಅನ್ನ ಹಾಕ್ತಾ ಇದ್ದಾರೆ ಡಿ ಫ್ಯಾನ್ಸ್ ಪೇಜ್ಗಳಿಂದ. ಟ್ರೋಲ್ ಮಂತ್ರಿ ಅನ್ನೋ ಪೇಜ್ನಲ್ಲಿ ವೈಯಕ್ತಿಕ ನಿಂದನೆಯನ್ನ ಮಾಡಲಾಗಿದೆ. ನೆನೆಯಷ್ಟೇ ಪೊಲೀಸ್ ಆಯುಕ್ತರಿಗೆ ದೂರನ್ನ ಕೊಟ್ಟಿದ್ರು ನಟಿ ರಮ್ಯಾ. ಜೀವ ಬೆದರಿಕೆ, ನಿಂದನೆ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ದೂರು ಕೊಟ್ಟಿದ್ರು. ಪಾಕಿಸ್ತಾನ ಸ್ವರ್ಗ ಅಂತ ಹೇಳಿದ್ದ ನಟಿಗೆ ಏನ್ ಮಾಡ್ಲಿ ಅಂತ ಚುಚ್ಚು ಮಾತುಗಳನ್ನಾಡಿದ್ದಾರೆ. ಟೋಲ್ ಮಂತ್ರಿ ಪೇಜ್ನಲ್ಲಿ ಹಾಕಿರುವಂತಹ ಪೋಸ್ಟ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಇದೀಗ ನೆಟ್ಟಿಗರು. ಏನಾಗ್ತಾ ಇದೆ ಈ ಫ್ಯಾನ್ಸ್ಗಳಿಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಪಾಕಿಸ್ತಾನ ಸ್ವರ್ಗ ಅನ್ನೋ ಆ ಒಂದು ಕೆಟ್ಟ ಪದಗಳು ಬಳಕೆಯನ್ನ ಮಾಡಲಾಗಿದೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ. ಪಾಕಿಸ್ತಾನ ಸ್ವರ್ಗ ಅನ್ನುವಂತಹ ಮಾತುಗಳನ್ನಾಡಿದ್ರು. ಸೊ ಹಾಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಆ ಒಂದು ವಿಚಾರವನ್ನ ಈಗ ಎತ್ಕೊಂಡು ಬಂದು ಅದಕ್ಕೆ ಟ್ರೋಲ್ ಮಾಡುವಂತಹ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಮತ್ತೆ ಈಗ ಜನರು ಕೂಡ ಅದನ್ನ ಸಮರ್ಥಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಅಂತ ಏನು ಹೇಳ್ತಾ ಇದೀವಿ ಅದನ್ನ ಸಮರ್ಥಿಸ್ಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸಿ ಅಂತ ಇಲ್ಲಿ ಯಾರೂ ಹೇಳಿಲ್ಲ. ನೀವು ಅವರ ಅವ್ರ ಅವರೊಂದು ಪೋಸ್ಟ್ ಏನಿದೆ ಅದಕ್ಕೆ ನೀವು ವಿರೋಧವನ್ನ ವ್ಯಕ್ತಪಡಿಸಬಹುದೇ ವಿನಃ ಕೆಟ್ಟ ಪದಗಳಿಂದ ನೀವು ಅವರನ್ನ ನಿಂದಿಸಬಾರದು. ಯಾರೇ ಆದರೂ ಆಗಿರಬಹುದು, ಅವರವರ ವೈಯಕ್ತಿಕ ವಿಚಾರ ಅಥವಾ ಅವರ ನಿಲುವನ್ನ ಅವರು ಪೋಸ್ಟ್ ಮಾಡ್ಕೊಂಡಿರಬಹುದೇ ವಿನಃ ನೀವು ಅದಕ್ಕೆ ಕೆಟ್ಟ ಪದಗಳಿಂದ ಬಳಕೆ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿರ್ತಾರೆ, ಈ ರೀತಿಯಾಗಿ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಆಕ್ರೋಶಗಳು ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ.